Shivamogga ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. Bhadra, Tunga ಜಲಾಶಯಗಳಲ್ಲಿ ನೀರಿನ ಒಳಹರಿವಿನಲ್ಲಿ ಹೆಚ್ಚಳ ಕಂಡು ಬಂದಿದೆ. Linganamakki ಜಲಾಶಯದಲ್ಲಿ ನೀರಿನ ಒಳಹರಿವಿನಲ್ಲಿ ಕಡಿತವಾಗಿದೆ. Linganamakki ಜಲಾಶಯದಲ್ಲಿ ಕಳೆದ ವರ್ಷ ಇದೇ ಸಮಯದಲ್ಲಿ ನೀರಿನ ಮಟ್ಟ ಸಾವಿರದ ಏಳ್ನೂರ ಐವತ್ತಾರು ಪಾಯಿಂಟ್ ನಾಲ್ಕು ಅಡಿ ಇತ್ತು. ಈ ವರ್ಷ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಪಾಯಿಂಟ್ ಏಳರಷ್ಟು ಅಡಿ ಏರಿಕೆಯಾಗಿದೆ. ಇನ್ನು ಜಲಾಶಯದ ಒಳಹರಿವು ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತಾರು ಕ್ಯೂಸೆಕ್ ಇದ್ದು ನಿನ್ನೆಗಿಂತ ಕಡಿಮೆಯಾಗಿದೆ. ಜಲಾಶಯದಲ್ಲಿ ಯಾವುದೇ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಲಾಗ್ತಾ ಇಲ್ಲ. ಇನ್ನು Bhadra ಜಲಾಶಯದಲ್ಲಿ ಕಳೆದ ವರ್ಷ ನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಅಡಿ ಇದ್ದು ಈ ವರ್ಷ ನೂರ ನಲವತ್ತೆಂಟು ಪಾಯಿಂಟ್ ಆರು ಅಡಿಯಷ್ಟು ನೀರು ಹೆಚ್ಚಳ ಕಂಡು ಬಂದಿದೆ. ಇನ್ನು ನೀರಿನ ಒಳಹರಿವು ಮೂವತ್ನಾಲ್ಕು ಸಾವಿರದ ಐನೂರ ನಲವತ್ನಾಲ್ಕು ಕ್ಯೂಸೆಕ್ ಇದ್ದು ನಿನ್ನೆಗಿಂತಲೂ ಅಪಾರ ಪ್ರಮಾಣದಲ್ಲಿ ನೀರು ಹೆಚ್ಚಳವಾಗಿದೆ. ನೀರಿನ ಹೊರಹರಿವು ನೂರ ಅರವತ್ತೊಂಬತ್ತು ಕ್ಯೂಸೆಕ್ ಇದೆ. Tunga ಜಲಾಶಯದಲ್ಲಿ ನೀರಿನ ಮಟ್ಟ ಪೂರ್ತಿಯಾಗಿದ್ದು ಇದೀಗ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗಿದ್ದು ಈಗ ಐನೂರ ಎಂಬತ್ತೇಳು ಪಾಯಿಂಟ್ ಸೊನ್ನೆ ಐದರಷ್ಟು ನೀರಿನ ಮಟ್ಟವಿದೆ. Tunga ಜಲಾಶಯದ ನೀರಿನ ಒಳಹರಿವು ಸುಮಾರು ಎಪ್ಪತ್ತು ಸಾವಿರದ ನಾನೂರ ತೊಂಬತ್ತೇಳು ಕ್ಯೂಸೆಕ್ನಷ್ಟು ಇದ್ದು ಅಪಾರ ಪ್ರಮಾಣದಲ್ಲಿ ನೀರು ಜಾಸ್ತಿಯಾಗಿದ್ದು ಹೊರಹರಿವು ಎಪ್ಪತ್ತೊಂದು ಸಾವಿರದ ಒಂಬೈನೂರ ಹತ್ತು ಕ್ಯೂಸೆಕ್ ಇದೆ. ಸದ್ಯ ಜೂನ್ ತಿಂಗಳಿನಲ್ಲಿ ಹೇಳಿಕೊಳ್ಳುವಷ್ಟು ಮಳೆಯಾಗಲಿಲ್ಲ. ಆದರೆ ಜುಲೈ ತಿಂಗಳಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದ್ದು ರೈತರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.
ಮಲೆನಾಡು ಪಶ್ಚಿಮ ಘಟ್ಟ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿತಾ ಇರೋದ್ರಿಂದ ಪ್ರಮುಖ ನದಿಗಳು ಮೈದುಂಬಿ ಹರಿತಾ ಇದ್ದಾವೆ. ತುಂಗಾ, ಭದ್ರಾ, ಶರಾವತಿ ನದಿಗಳು ಉಕ್ಕಿ ಹರಿತಾ ಇರೋದ್ರಿಂದ ಜಲಾಶಯಗಳ ಒಳಹರಿವಿನಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಕಂಡು ಬಂದಿದೆ. ಆದ್ರೆ ಸಾಗರ ಭಾಗದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಳೆಯ ಕೊರತೆ ಆಗಿರೋದ್ರಿಂದ, ಅಂದ್ರೆ ಮಳೆ ಕೊರತೆ ಅಲ್ಲ, ಮಳೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಮೊನ್ನೆಗೆ ಎಲ್ಲ ಹೋಲಿಕೆ ಮಾಡಿಕೊಂಡ್ರೆ. ಹೊಸನಗರ ಸಾಗರ ಭಾಗದಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ Linganamakki ಜಲಾಶಯಕ್ಕೆ ಹರಿದು ಬರ್ತಾ ಇರುವಂತಹ ನೀರಿನ ಪ್ರಮಾಣದಲ್ಲಿ ನಿನ್ನೆಗೆ ಹೋಲಿಕೆ ಮಾಡಿದ್ರೆ ಇವತ್ತು ಸ್ವಲ್ಪ ಇಳಿಕೆ ಆಗಿದೆ. ಆದ್ರೆ ತುಂಗಾ ಮತ್ತು ಭದ್ರಾ ನದಿಗಳು ತುಂಬಿ ಹರಿತಾ ಇದ್ದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಜಲಾಶಯಗಳಿಗೆ ಇದೆ. Linganamakki ಜಲಾಶಯಕ್ಕೆ ಐವತ್ತೆರಡು ಸಾವಿರದ ಮುನ್ನೂರ ಅರವತ್ತಾರು ಕ್ಯೂಸೆಕ್ ಇದ್ದು ನಿನ್ನೆ ಎಪ್ಪತ್ತು ಸಾವಿರ ಕ್ಯೂಸೆಕ್ಗೆ ಒಳಹರಿವು ಏರಿಕೆ ಆಗಿತ್ತು. ಆದ್ರೆ ಇವತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಇನ್ನು ಜಲಾಶಯದಲ್ಲಿ ಇಂದಿನ ಮಟ್ಟ ನೂರ ನಲವತ್ತೆಂಟು ಪಾಯಿಂಟ್ ಆರು ಅಡಿ ಇದೆ. ಇನ್ನು ಯಾವುದೇ ಪ್ರಮಾಣದಲ್ಲಿ ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇಲ್ಲ. ಇನ್ನು ಭದ್ರಾ ಜಲಾಶಯದ ಭದ್ರಾ ಜಲಾಶಯಕ್ಕೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಭದ್ರಾ ಜಲಾಶಯಕ್ಕೆ ಸರಿಸುಮಾರು ಮೂವತ್ನಾಲ್ಕು ಸಾವಿರದ ಐನೂರ ನಲವತ್ನಾಲ್ಕು ಕ್ಯೂಸೆಕ್ ಇದ್ದು ನಿನ್ನೆಗಿಂತಲೂ ಅಪಾರ ಪ್ರಮಾಣದಲ್ಲಿ ನೀರು ಸಂಗ್ರಹವಾಗಿದೆ. ಭದ್ರಾ ಜಲಾಶಯದಲ್ಲಿ ಗರಿಷ್ಠ ಮಟ್ಟ ನೂರ ಎಂಬತ್ತಾರು ಅಡಿ ಇದ್ದು ಸದ್ಯ ನೂರ ನಲವತ್ತೆಂಟು ಪಾಯಿಂಟ್ ಆರು ಅಡಿ ನೀರು ಸಂಗ್ರಹವಾಗಿದೆ. ಇನ್ನು Linganamakki ಜಲಾಶಯದಲ್ಲಿ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಪಾಯಿಂಟ್ ಏಳು ಅಡಿ ನೀರು ಇದೆ. ಇನ್ನು ತುಂಗಾ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಆದರೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದ್ದು ಅಷ್ಟೇ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇದೆ. ಬರೋಬ್ಬರಿ ಎಪ್ಪತ್ತು ಸಾವಿರದ ನಾನೂರ ತೊಂಬತ್ತೇಳು ಕ್ಯೂಸೆಕ್ನಷ್ಟು ಒಳಹರಿವು ಇದ್ದು ಎಪ್ಪತ್ತೊಂದು ಸಾವಿರದ ಒಂಬೈನೂರ ಹತ್ತು ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡ್ಲಾಗ್ತಾ ಇದೆ.